ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷಕ್ಕೆ ಕಾಲಿಡೋದಕ್ಕೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇರೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತಾ ಇದೆ. ಒಂದಷ್ಟು ನಿರೀಕ್ಷೆಗಳು, ಭರವಸೆಗಳು, ಕನಸುಗಳನ್ನು ಇಟ್ಕೊಂಡಿರ್ತೀರಾ. ಎರಡು ಸಾವಿರದ ಇಪ್ಪತ್ತೈದು ನಮ್ಮ ರಾಶಿಯವರಿಗೆ ಹೇಗಿದೆ, ಎಲ್ಲ ಕೆಲಸಗಳು ಕೂಡ ಈಡೇರುತ್ತಾ ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ನೋಡಿ, ಡಾಕ್ಟರ್ ಸುರೇಶ್ ಗುರೂಜಿ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಬಹಳ ಸರಳವಾಗಿ, ಸೂಕ್ತವಾಗಿ ಫೋನಿನ ಮುಖಾಂತರವೇ ಹಂಡ್ರೆಡ್ ಪರ್ಸೆಂಟ್ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೀವು ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ನ ಕೆಳಭಾಗದಲ್ಲಿರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಈ ರಾಶಿಯವರಿಗೆ ಕಂಕಣ ಬಲ ಕೂಡಿ ಬರುತ್ತೆ. ಹೊಸ ವರ್ಷದಲ್ಲಿ ಈ ರಾಶಿಯವರಿಗೆ ನಿರೀಕ್ಷೆಗೂ ಮೀರಿದಂತಹ ಆದಾಯ ಬರುತ್ತೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗತ್ತೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೈದರ ಅದೃಷ್ಟದ ರಾಶಿಗಳು ಯಾರೆಲ್ಲ ನೋಡ್ತಾ ಹೋಗೋಣ. ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ದೊಡ್ಡ ಬದಲಾವಣೆ ತರುವಂತಹ ವರ್ಷ ಎರಡು ಸಾವಿರದ ಇಪ್ಪತ್ತ ಐದು. ಹೊಸ ವರ್ಷದಲ್ಲಿ ಮೇಷರಾಶಿಯವರಿಗೆ ನಿರೀಕ್ಷಿಸದ ರೀತಿಯಲ್ಲಿ ದೊಡ್ಡ ಬದಲಾವಣೆಗಳು. ಒಂದಷ್ಟು ನಿರೀಕ್ಷೆನೆ ಮಾಡಿರಲ್ಲ ನೀವು, ಈ ರೀತಿ ಬದಲಾವಣೆಗಳಾಗತ್ತಾ ನೋಡಿ. ಒಂದಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತೀರಾ, ಈ ರೀತಿ ಆಗಬಹುದು ನಮ್ಮ ಜೀವನದಲ್ಲಿ, ಈ ರೀತಿ ಆಗತ್ತೆ ಅಂತ ಹೇಳಿ, ಅವು ಕೂಡ ಈಡೇರುತ್ತೆ. ಮತ್ತೊಂದು, ನೀವು ನಿರೀಕ್ಷೆನೆ ಮಾಡಿರಲ್ಲ, ಇದಾ ನನ್ನ ಕೈಲಾಗತ್ತಾ, ನಂಗೆ ಸಾಧ್ಯನಾ, ಇದಾಗಬಹುದಾ? ಖಂಡಿತ ಅದೆಲ್ಲವೂ ಕೂಡ ಆಗತ್ತೆ. ನಿಮ್ಮ ಜೀವನದಲ್ಲಿ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಖಂಡಿತ ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳಾಗತ್ತೆ. ಇನ್ನು ಮೇಷರಾಶಿ ಅವಿವಾಹಿತರಿಗೆ, ಯಾರಿಗೆಲ್ಲ ಮದುವೆಯಾಗಿಲ್ಲ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದುವೆಯಾಗುವಂತಹ ಸಾಧ್ಯತೆಗಳು ಬಹಳಷ್ಟಿದೆ. ಕಂಕಣ ಬಲ ಕೂಡಿ ಬರುತ್ತೆ. ಸಾಕಷ್ಟು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇರ್ತೀರಾ, ಕೂದಲೆಳೆ ಅಂತರದಲ್ಲಿ ಮದುವೆ ಫಿಕ್ಸ್ ಆಗ್ತಾ ಇರೋದಿಲ್ಲ, ಏನಾದ್ರೂ ಒಂದಕ್ಕೆ ಮುರಿದು ಬೀಳ್ತಾ ಇರತ್ತೆ ಅಥವಾ ಫಿಕ್ಸ್ ಆಗ್ತಾನೆ ಇರಲ್ಲ ಎಷ್ಟೇ ಕಷ್ಟಪಟ್ಟರೂ ಕೂಡ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಯಾರೆಲ್ಲ ಮೇಷರಾಶಿಯವರು ಅವಿವಾಹಿತರಿದ್ದಾರೋ ಅವರಿಗೆ ವಿವಾಹ ಭಾಗ್ಯ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಆರೋಗ್ಯ ಉತ್ತಮವಾಗಿರುತ್ತೆ. ಒಂದಷ್ಟು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಆರೋಗ್ಯ ಸುಧಾರಣೆಯಾಗತ್ತೆ. ಆರೋಗ್ಯದಲ್ಲಿ ಒಳ್ಳೆಯ ಮಟ್ಟಿಗೆ ಇಂಪ್ರೂವ್ ಆಗುತ್ತೆ ನಿಮಗೆ. ಸಂಬಂಧದಲ್ಲಿ ಕಹಿ ಕಡಿಮೆ ಆಗತ್ತೆ. ಒಂದಷ್ಟು ಕಷ್ಟಗಳು, ಒಂದಷ್ಟು ನೋವು, ಸಂಬಂಧಪಟ್ಟಂಥವರಲ್ಲಿ ಸಂಬಂಧದಲ್ಲಿ ಒಂದಷ್ಟು ದುಃಖ, ನಿಮ್ಮನ್ನೇನೋ ಉದಾಸೀನ ಮಾಡ್ತಾ ಇದ್ದಾರೆ, ನಿಮ್ಮನ್ನೇನೋ ಕಡೆಗಣನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಭಾವನೆ ಎಲ್ಲವೂ ಕೂಡ ಮೇಷರಾಶಿಯವರಿಗೆ ದೂರ ಆಗತ್ತೆ. ಕಹಿ ಕಡಿಮೆಯಾಗಿ ಸಿಹಿ ಹೆಚ್ಚಾಗುವಂತಹ ವರ್ಷ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ ಐದು. ನೋಡಿ, ಸಂಬಂಧದಲ್ಲಿ ನಾನಾಗಲೇ ಹೇಳಿದ್ನಲ್ಲ, ಕಹಿ ಕಡಿಮೆಯಾಗತ್ತೆ, ವ್ಯವಹಾರದಲ್ಲಿ ಬಹಳ ಉತ್ತುಂಗಕ್ಕೆ ಬೆಳೀತೀರಾ ಮೇಷರಾಶಿಯವರು. ನೋಡಿ, ಚೆನ್ನಾಗಿದೆ, ಎಲ್ಲದರಲ್ಲೂ ಕೂಡ ಚೆನ್ನಾಗಿದೆ ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯವರಿಗೆ. ಸಿಂಹರಾಶಿ. ನೋಡಿ, ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಬಹಳ ಉತ್ತಮವಾಗಿದೆ, ಬಹಳ ಉತ್ತಮವಾದಂತಹ ವರ್ಷ. ಹೊಸ ವರ್ಷದಲ್ಲಿ ಸಿಂಹರಾಶಿಯವರು ಗುರುವಿನ ಸಂಕ್ರಮಣ, ಸಕಾರಾತ್ಮಕವಾಗಿ ಪರಿಣಾಮ. ಗುರುವಿನ ಸಂಕ್ರಮಣದಿಂದ ಪಾಸಿಟಿವ್ ವೈಬ್ರೇಷನ್ ಇದೆ ಸಿಂಹರಾಶಿಯವರಿಗೆ. ಹಿಂದೆ ಪಟ್ಟಂತಹ ಕಷ್ಟ, ಹಿಂದೆ ಪಟ್ಟಂತಹ ಕಷ್ಟಗಳ ಪರಿಪಾಟಲು ಅವೆಲ್ಲವನ್ನ ಬಿಟ್ಟು ಖಂಡಿತ ಮುನ್ನುಗ್ತೀರಾ. ಹಣದ ಉಳಿಕೆಯಾಗತ್ತೆ. ನೋಡಿ, ಹಣ ಬರುತ್ತೆ ಸಿಂಹರಾಶಿಯವರಿಗೆ, ಉಳಿಸುವಂತಹ ಮಾರ್ಗ ಗೊತ್ತಿರಲ್ಲ. ಬಟ್ ಇನ್ನು ಮೇಲೆ ಹಣವನ್ನ ಉಳಿಸುವ ಪ್ರಯತ್ನ ಮಾಡ್ತೀರಾ ಸಿಂಹರಾಶಿಯವರು. ಎರಡು ಸಾವಿರದ ಇಪ್ಪತ್ತೈದು ಬಹಳ ಚೆನ್ನಾಗಿದೆ. ಬಹಳ ತುಂಬ ಸಮಯದಿಂದ ಕಾಯ್ತಾ ಇದ್ದಂಥ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಮತ್ತೆ ಆರಂಭ ಆಗತ್ತೆ. ಅದರಲ್ಲಿ ಸಿಂಹರಾಶಿಯವರು ಜಯ ಕಾಣ್ತೀರಾ. ಶುಭ ಸಂಗತಿಗಳು, ಮದುವೆಯ ವಿಚಾರ, ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆ, ಒಂದು ಮನೆ ಕಟ್ಟಬೇಕು ಅನ್ಕೊಂಡಿರ್ತೀರಾ, ಅದು ಈಡೇರ್ತಾ ಇರೋದಿಲ್ಲ, ಅದು ಈಡೇರುತ್ತೆ. ಅಥವಾ ಒಂದು ಸೈಟ್ ತಗೋಬೇಕು, ಅದು ಈಡೇರುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲದರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಸಿಂಹರಾಶಿಯವರಿಗೆ ಬಹಳ ಒಳ್ಳೆಯದಾಗತ್ತೆ. ಆರ್ಥಿಕ ಪರಿಸ್ಥಿತಿಯು ಕೂಡ ಸುಧಾರಿಸತ್ತೆ. ಹಾಗೆ ತುಲಾರಾಶಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ತುಲಾರಾಶಿಯವರಿಗೆ ಬಹಳ ಉತ್ತಮವಾದಂತಹ ವರ್ಷ, ಬಹಳ ಚೆನ್ನಾಗಿದೆ. ಕೆಲಸವನ್ನ ಪೂರ್ಣ ಹೃದಯದಿಂದ ಮಾಡ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ತುಲಾರಾಶಿಯವರಿಗೆ ಸಿಗುತ್ತೆ. ಕಠಿಣ ಪರಿಶ್ರಮ ದೊಡ್ಡ ಫಲ. ನೋಡಿ, ಕೆಲವೊಂದಿಷ್ಟು ಜನ ಕಠಿಣ ಪರಿಶ್ರಮ ಫಲ ಸಣ್ಣದಿರುತ್ತೆ, ಆದರೆ ತುಲಾರಾಶಿಯವರಿಗೆ ಕಠಿಣ ಪರಿಶ್ರಮ, ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಗುತ್ತೆ. ಸಂಬಂಧದಲ್ಲಿ ಮಾಧುರ್ಯ ಹೆಚ್ಚಾಗತ್ತೆ. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಏನಿದೆ ತುಲಾರಾಶಿಯವರಿಗೆ ಅದೃಷ್ಟ, ಸಾಕಷ್ಟು ಫಲಗಳು ಸಿಗತ್ತೆ. ನೋಡಿ, ನಿಮ್ಮ ಇಷ್ಟು ವರ್ಷದ ಒಂದಷ್ಟು ಕನಸುಗಳು ಎರಡು ಸಾವಿರದ ಇಪ್ಪತ್ತೈದು ಈಡೇರುತ್ತೆ. ಮದುವೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವಿವಾಹಿತರಿಗೆ ಮದುವೆ ಕೂಡ ಫಿಕ್ಸ್ ಆಗತ್ತೆ. ಒಟ್ಟಾರೆ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು. ಆರೋಗ್ಯ, ವಿದ್ಯೆ, ಹಣಕಾಸು, ಮದುವೆ, ವ್ಯವಹಾರ, ವ್ಯಾಪಾರ, ಕುಟುಂಬ ಜೀವನ ಎಲ್ಲವೂ ಕೂಡ ಚೆನ್ನಾಗಿದೆ. ಮತ್ತೊಂದು ರಾಶಿ ಮಕರ ರಾಶಿ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಯವರಿಗೆ ಬಹಳ ಅದೃಷ್ಟವಾದಂತಹ ವರ್ಷ. ಎರಡು ಸಾವಿರದ ಇಪ್ಪತ್ತೈದರ ಮೇ ಹದಿನೆಂಟು ರಾಹು ಮತ್ತು ಕೇತು ಇಬ್ಬರೂ ಕೂಡ ಸಂಚಾರ ಮಾಡ್ತಾರೆ. ಈ ಸಂಚಾರ ಮಕರ ರಾಶಿಯವರಿಗೆ ಸಾಕಷ್ಟು ಪ್ರಯೋಜನವನ್ನ ತಂದುಕೊಡುತ್ತೆ. ಈ ಸಮಯ ವ್ಯವಹಾರದಲ್ಲಿ ಮಕರ ರಾಶಿಯವರಿಗೆ ಸಾಕಷ್ಟು ಲಾಭ ಆಗತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಬಹಳಷ್ಟು ಚೆನ್ನಾಗಿದೆ ಮಕರ ರಾಶಿಯವರಿಗೆ. ನಾನಾಗ್ಲೇ ಹೇಳ್ದಾಗೆ ರಾಹು ಮತ್ತು ಕೇತು ಇಬ್ಬರೂ ಕೂಡ ಸಂಚಾರ ಮಾಡ್ತಾ ಇರೋದ್ರಿಂದ ಬಹಳ ಚೆನ್ನಾಗಿದೆ. ಅದರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟರ ನಂತರ ಇನ್ನೂ ಕೂಡ ಚೆನ್ನಾಗಿದೆ. ಹೊಸ ವ್ಯಾಪಾರ ಮಾಡಬೇಕು, ಹೊಸ ವ್ಯವಹಾರ ಮಾಡಬೇಕು, ಏನೋ ಒಂದು ಬಿಸ್ನೆಸ್ ಮಾಡಬೇಕು, ಏನೋ ಒಂದು ಒಳ್ಳೆ ಕೆಲಸ ಕೈ ಹಾಕ್ತಾ ಇದ್ದೀನಿ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಸ್ವಲ್ಪ ಮಟ್ಟಿಗೆ ಕಾಯಿರಿ. ಮೇ ನಂತರ ಕೈ ಹಾಕಿ ಖಂಡಿತ ನೀವು ಹಾಕಿದಂತಹ ಕೆಲಸ ಬಹಳ ಒಳ್ಳೆಯದಾಗತ್ತೆ. ಕೆಲಸದಲ್ಲಿ ಬಹಳ ಯಶಸ್ಸನ್ನು ಕಾಣ್ತೀರಾ ಮಕರ ರಾಶಿಯವರು. ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಆರ್ಥಿಕ ಪರಿಸ್ಥಿತಿ ಬಹಳ ಉತ್ತಮವಾಗಿದೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಸ್ಕೊಂಡ್ರೆ. ನೋಡಿ, ಇದಿಷ್ಟು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಕಂಕಣ ಬಲ ಕೂಡ ಬರುತ್ತೆ. ಹೊಸ ವರ್ಷದಲ್ಲಿ ನಿರೀಕ್ಷೆಗೂ ಮೀರಿದಂಥ ಆದಾಯ ಖಂಡಿತವಾಗ್ಲೂ ಕೂಡ ಸಿಗತ್ತೆ. ಧನ್ಯವಾದ. ಇಷ್ಟ ದೇವರನ್ನ ಕೂಡ ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇರಿ. ನಿಮ್ಮ ಕೈಯಲ್ಲಾದಷ್ಟು ಬಡವರಿಗೆ ಏನೋ ಅಲ್ಪ ಮಟ್ಟಿಗೆ ಸಹಾಯ ಮಾಡಿ. ಖಂಡಿತ ಭಗವಂತ ನಿಮ್ಮ ಕೈ ಬಿಡಲ್ಲ. ನಮಸ್ಕಾರ.